Hi friends, welcome to my channel stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಎಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಸೌತಡ್ಕ ದೇವಸ್ಥಾನದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನದಲ್ಲಿ ಏನೇನಾಯಿತು, ಪೂಜೆ ಯಾವ ಥರ ಮಾಡಿದರು ಅಂತ ಎಲ್ಲ ಈ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ತೀನಿ ನಾನು. ನೀವು ನೋಡೋಕೆ ತಯಾರಿದ್ದೀರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ. ನೋಡಿ ಫ್ರೆಂಡ್, ಇವರೇ ನಮ್ಮ ಫ್ರೆಂಡ್ ಮಂಜು ಅಂತಂದು, ಇವರೇ ಸೌತಡ್ಕದಲ್ಲಿ ಪೂಜೆ ಇಟ್ಕೊಂಡಿದ್ರು, ನಮ್ಮನ್ನು ಕರೆದಿದ್ರು. ಹಾಗಾಗಿ ನಾವೆಲ್ಲರೂ ಹೋಗಿದ್ವಿ, ನಮ್ಮ ಫ್ರೆಂಡ್ಸ್ ಎಲ್ಲ ನಾವೆಲ್ಲ ಹೋಗಿ. ಇವಾಗ ನೋಡಿ ಮೇನ್ ಎಂಟ್ರೆನ್ಸ್ ಇದು, ಒಳಗಡೆ ಹೋಗ್ತಾ ಇದ್ವಿ ಮ ಸೌತಡ್ಕ ಕ್ಷೇತ್ರ. ಏನಪ್ಪ ಇದೆಲ್ಲ ಲೈಟಿಂಗ್ ಡೆಕೋರೇಷನ್ ಮಾಡಿದಾರಲ್ಲ ಅಂತ ಅಂದ್ಕೊಂಡಿದ್ವಿ. ಲೈಟಿಂಗ್ ಡೆಕೋರೇಷನ್ ಏನಕ್ಕಪ್ಪ ಅಂದ್ರೆ ಅವತ್ತಿನ ದಿನ ಜಾತ್ರೆ ಇತ್ತಂತೆ ಅಲ್ಲಿ ಗಣಪತಿನ, ಸೌತಡ್ಕ ಗಣಪತಿದು. ಹಾಗಾಗಿ ಫುಲ್ಲು ಲೈಟಿಂದು ಡೆಕೋರೇಷನ್ ಮಾಡಿದ್ರು. ದೇವಸ್ಥಾನ ದೇವಸ್ಥಾನ ಫುಲ್ಲು ಲೈಟಿಂಗ್ ಡೆಕೋರೇಷನ್ ಮಾಡಿದ್ರು. ಇದು ನೋಡಿ ಎಂಟ್ರೆನ್ಸ್, ಇದು ಸೌತಡ್ಕ ಮಹಾಗಣಪತಿ ಕ್ಷೇತ್ರ ಅಂತಂದು ಇದು ಎಂಟ್ರೆನ್ಸ್ ಬೋರ್ಡು ಫುಲ್ ಫ್ಲವರಿಂದ ಡೆಕೋರೇಷನ್ ಮಾಡಿದ್ರು. ಇಲ್ಲಿ ನಾನು ನಮ್ಮ ಫ್ರೆಂಡು ಒಂದು ವಿಡಿಯೋ ಮಾಡ್ಕೊತಾ ಇದ್ದೀವಿ ನೋಡಿ, ಸೆಲ್ಫಿ. ಇವ್ರು ನನ್ನ ಫ್ರೆಂಡ್, ಇವರು ಭಾರತಿ ಅಂತಂದು ಒಂದು ವಿಡಿಯೋ ಮಾಡಿಕೊಂಡೆ ನಾನು. ವಿಡಿಯೋ ಮಾಡ್ಕೊಂಡು ಇವಾಗ ಒಳಗಡೆ ಎಂಟ್ರಿ ಆದ್ವಿ. ಒಳಗಡೆ ಸ್ಟಾರ್ಟಿಂಗೇ ದೀಪದ ಕಂಬ ರೆಡಿ ಮಾಡಿದ್ರು. ಸುಸು ಹೂವಿನ ಬಿಡಿ ಹೂವಿಂದ ಸುಸ್ವಾಗತ ಅಂತ ಬರೆದಿದ್ರು. ಇಷ್ಟು ಫುಲ್ಲು ಡೆಕೋರೇಷನ್ ಮಾಡಿದ್ರು, ಬಿಡಿ ಹೂವುದು ಫುಲ್ಲು ರಂಗೋಲಿ ಥರ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ರು. ನೋಡೋಕೆ ಅಷ್ಟು ಸಖತ್ತು ಕಾಣ್ತಾ ಇತ್ತು. ವಿಡಿಯೋಕ್ಕಿಂತ ಅಲ್ಲಿ ರಿಯಲ್ ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಮಧ್ಯದಲ್ಲಿ ಒಂದು ದೀಪ ಇಟ್ಟಿದ್ರು. ಅದಾದಮೇಲೆ ಇಲ್ಲಿ ಗಣೇಶಂದು ಮುಖ ಮುಖ ಇಟ್ಟು ನೋಡಿ ಏನೋ ಪೂಜೆ ಮಾಡ್ತಾ ಇದ್ದಾರೆ. ಯಾರ ಮೇನ್ ಮೇನ್ ದಂಪತಿಗಳು ಇದ್ದರು, ಯಾರ್ಯಾರು ಪೂಜೆ ಏನು ಮಾಡಿಸ್ತಾರೆ ಅವರಿಗೆಲ್ಲ ಕೂಡಿಸಿದ್ರು. ಅದಾದಮೇಲೆ ಇವಾಗ ಮೇನು ಗಣಪತಿ ದೇವಸ್ಥಾನಕ್ಕೆ ಬಂದೀವಿ ನೋಡಿ, ಸೌತಡ್ಕ ಗಣಪತಿ ಸ್ಥಳಕ್ಕೆ ಬಂದಿದ್ವಿ. ಹಿಂದೆ ಇದೆ ದೇವಸ್ಥಾನದ ಗಣಪತಿದು, ಮುಂದೆ ಉತ್ಸವ ಮೂರ್ತಿ ಅಂತಾರೆ ಏನಂತ ಅದನ್ನು ಇಟ್ಟಿದ್ರು. ಮುಖ ಏನು ಬಂಗಾರದ್ದು, ಬಾಡಿ ಏನು ಬೆಳ್ಳಿದು ಇಟ್ಟಿದ್ರು. ಅದನ್ನು ಮುಂದೆಲ್ಲ ಅಲಂಕಾರ ಮಾಡಿ ಇಟ್ಟಿದ್ರು. ಇವಾಗ ನೋಡಿ ಇಲ್ಲಿ ಉದ್ದಕ್ಕೆ ಎಷ್ಟು ಜನ ಪ್ರ ಪೂಜೆ ಕೊಟ್ಟಿರ್ತಾರೋ ಅಷ್ಟು ಜನಕ್ಕೆ ಇಲ್ಲಿ ಪ್ರಸಾದ ಇಡ್ತಾಯಿದ್ರು. ಎಲೆ ಇಟ್ಟು ಅವಲಕ್ಕಿ ಇಡ್ತಾಯಿದ್ರು. ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲ ನಾವೆಲ್ಲ ಪು ನೋಡ್ತಾ ಇದ್ವಲ್ಲ, ಎಲ್ಲ ನಿಂತ್ಕೊಂಡಿದ್ವಿ. ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ ನಾನು. ಪೂಜೆ ನಡೀತಾ ಇತ್ತು, ಎಲ್ಲ ಡೆಕೋರೇಷನ್ ನಡೀತಾ ಇತ್ತು. ನೋಡಿ ಇವಾಗ ಅವಲಕ್ಕಿ ಇಟ್ಟ ಮೇಲೆ ಒಂದು ತೆಂಗಿನಕಾಯಿ ಇಡ್ತಾಯಿದ್ರು. ಇಲ್ಲಿ ಮೇನ್ ಫೇಮಸ್ ಅಂದರೆ ಅವಲಕ್ಕಿನೇ ಮೇನ್ ಪ್ರಸಾದ ಗಣಪತಿದು. ಸ್ವೀಟ್ ಅವಲಕ್ಕಿ ಇದು ತುಂಬ ಜನ ಇಷ್ಟಪಡ್ತಾರೆ ಅದು. ನೋಡಿ ಇದು ಡೆಕೋರೇಷನ್ ನೋಡಿ ಹೆಂಗೆ ಮಾಡಿದ್ದಾರೆ. ಗಂಟೆ ಲಿಂಗು ಲಿಂಗು ಮೇಲೆ ಗಂಟೆದ್ದು ಡೆಕೋರೇಟ್ ನೋಡಿ. ಇದು ತೆಂಗಿನ ಗಿಡದ ಗರೆ ಇರುತ್ತಲ್ಲ, ಅದರದ್ದು ಲಿಂಗು ಥರ ಗಂಟೆ ಥರ ಎಣೆದು ಒಳಗಡೆ ಲಿಂಗುದು ಇದು ಮಾಡಿದರು. ಇವಾಗ ನೋಡಿ ಅದಕ್ಕೆಲ್ಲ ದೀಪ ಹಚ್ಚೋಕ್ಕೆ ತುಪ್ಪ ಹಾಕ್ತಾ ಇದ್ದಾರೆ. ತುಪ್ಪ ಹಾಕಿ ಬತ್ತಿ ಇಟ್ಟು ದೀಪ ಹಚ್ತಾ ಇದ್ದಾರೆ ಫುಲ್ ಲೈನಕ್ಕೆಲ್ಲ. ಇವಾಗ ಮಹಾಮಂಗಳಾರತಿ ಶುರು ಆಗ್ತದೆ. ಇವಾಗ ನೋಡಿ ಗಣಪತಿ ಹತ್ರನೂ ಮಹಾಮಂಗಳಾರತಿ ಶುರು ಆಗ್ತದೆ. ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಮುಖ ಚಿನ್ನದ್ದು, ಬಾಡಿ ಬೆಳ್ಳಿದಿದೆ. ಹಿಂದೆ ಮೇನ್ ವಿಗ್ರಹ ಇದೆ ಗಣಪತಿದು. ಮುಂದೆ ಈ ಥರ ಎಲ್ಲ ಹೂವಿಂದು ಕಬ್ಬಿಂದು ಎಲ್ಲ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ಪೂಜಾರಿ ಅವರು ಬಂದು ಇವಾಗ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಮಹಾಮಂಗಳಾರತಿ ಆಗುವಾಗ ಇದು ನೋಡಿ ತೆಂಗಿನಕಾಯಿ ಇದನ್ನು ಫುಲ್ಲು ಲೈಟ್ ಇದು ದೀಪ ಹಚ್ಚಿದ್ದಾರೆ. ಮಹಾಮಂಗಳಾರತಿ ಆಗ್ತಾ ಇದೆ. ಇವಾಗ ನೋಡಿ ಲೈಟ್ ಆಫ್ ಮಾಡಿದರು. ಫುಲ್ಲು ದೇವಸ್ಥಾನ ದೇವಸ್ಥಾನ ಲೈಟ್ ಆಫ್ ಮಾಡಿಬಿಟ್ರು. ಬರೀ ಬರೀ ದೀಪದ ಬೆಳಕಲ್ಲೇ ಇಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಲಂಕಾರ, ಪೂಜೆ, ಆರತಿ ಅದೆಲ್ಲ. ಎಷ್ಟು ಥರ ಆರತಿ ಮಾಡಿದ್ರು ಅಂದ್ರೆ ಅಷ್ಟು ಥರದ ಆರತಿ ಮಾಡಿದರು. ಆರತಿನ ಅರ್ಧ ಗಂಟೆ ತಗೊಂಡ್ರು ಆರತಿ ಮಾಡೋಕ್ಕೆ. ತುಂಬ ಚೆನ್ನಾಗಂತ ನಮಗಂತೂ ಎಷ್ಟು ವೈಬ್ರೇಷನ್ ಆಗ್ತಾ ಇತ್ತು. ಆ ದೇವಸ್ಥಾನ ಹತ್ರನೇ ನಿಂತಿದ್ವಿ, ಪೂಜೆ ಎಲ್ಲ ನೋಡ್ತಾ ಇದ್ವಿ. ಆರತಿ ಒಂದಾಗಣ ಒಂದು ಒಂದಾಗಣ ಒಂದು ಆರತಿ ಮಾಡ್ತಾನೇ ಇದ್ರು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಒಂದು ಒಂದೊಂದು ಆರತಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಆನಂದ ಪಟ್ಕೊಳ್ಳಿ ಆರತಿ ನೋಡಿ, ಗಣೇಶಂದ ಆರತಿ ನೋಡಿ. ನೀವು ಒಂದ್ಸರಿ ಇಲ್ಲಿ ಬಂದು ವಿಸಿಟ್ ಕೊಡಿ, ತುಂಬ ಚೆನ್ನಾಗಿದೆ. ಈ ಗಣಪತಿದು ಮೇನ್ ಹರಕೆ ಏನಪ್ಪ ಅಂದ್ರೆ ಗಂಟೆ. ಯಾರಾದರೂ ಏನಾದರೂ ಅವರು ಅಂದ್ಕೊಂಡಿದ್ದು ಆಗ್ಬೇಕಂದ್ರೆ ಗಂಟೆ ಕಟ್ತೀನಿ ಅಂತಂದು ಹರಕೆ ಹೊತ್ಕೊಂತಾರೆ. ಅವ್ರದ್ದು ಈಡೇರಿಕೆ ಪೂರ್ತಿ ಆಯ್ತಾ, ಅವರು ಆಸೆ ಈಡೇರಿತ ಅಂದರೆ ಇಲ್ಲಿ ಬಂದು ಗಣಪತಿಗೆ ಬಂದು ಇಲ್ಲಿ ಬಂದು ಗಂಟೆ ಕಟ್ತಾರೆ. ಅದೇ ಮೇನು ಇಲ್ಲಿ ಗಣಪತಿದು ಹರಕೆ ಅಂದರೆ ಗಂಟೆ ಕಟ್ಟೋದೆ. ಇಲ್ಲಿ ನೋಡಿ ಇನ್ನೊಂದು ಆರತಿ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಆರತಿ ಮಾಡಿದ್ರು. ಆರತಿ ಎಲ್ಲ ಆದಮೇಲೆ ಲೈಟ್ ಆನ್ ಮಾಡ್ತಾರೆ. ಏನಂದರೆ ಅರ್ಧ ಗಂಟೆ ಆರತಿ ಮಾಡಿದ್ರು ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಒಂದಾಗಣ ಒಂದು ಒಂದಾಗಣ ಒಂದು ಆರತಿ ಮಾಡ್ತಾನೆ ಇದ್ದಾರೆ ನೋಡಿ. ಇವಾಗ ಲಾಸ್ಟ್ ಆರತಿ ಮಾಡ್ತಾ ಇದ್ದಾರೆ. ಈಗ ಲೈಟ್ ಆನ್ ಆಗುತ್ತೆ ನೋಡಿ. ಲೈಟ್ ಆನ್ ಆಯ್ತೆಲ್ಲ. ಲಾಸ್ಟ್ ಆರತಿ ಮುಗಿದ ತಕ್ಷಣ ಲೈಟ್ ಆನ್ ಆಗುತ್ತೆ. ಲಾಸ್ಟ್ ಆರತಿ ಏನಪ್ಪ ಅಂತಂದರೆ ಒಂದು ಬಟ್ಲಲ್ಲಿ ಎರಡು ತೆಂಗಿನಕಾಯಿ ಇಟ್ಟು ತೆಂಗಿನಕಾಯಲ್ಲಿ ತುಪ್ಪದ ದೀಪ ಇಟ್ಟು ಆರತಿ ಮಾಡ್ತಾರೆ ನೋಡಿ. ಲಾಸ್ಟದು ಆರತಿ ಇದು ನೋಡಿ, ನಿಮಗೆ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಹೂವಿನ ಬುಟ್ಟಿಯಲ್ಲಿ ಎರಡು ತೆಂಗಿನಕಾಯಿ ಇಟ್ಟು ಅದನ್ನಲ್ಲಿ ದೀಪ ಇಟ್ಟು ಆರತಿ ಮಾಡಿದರು. ತುಂಬ ಚೆನ್ನಾಗಿ ಅನ್ನಿಸ್ತು ಆರತಿ ಇದೆಲ್ಲ, ನನಗೆ ತುಂಬ ಖುಷಿ ಆಯಿತು. ಅದಾದಮೇಲೆ ಈಗ ಎಲ್ರಿಗೂ ಮಂಗಳಾರತಿ ಕೊಡ್ತಾ ಇದ್ದಾರೆ. ಮಂಗಳಾರತಿ ತೊಗೊಳ್ಳಿ ನೀವು, ಮಂಗಳಾರತಿ ಕೊಡ್ತಾ ಇದ್ದಾರೆ, ನೀವು ಮಂಗಳಾರತಿ ತೊಗೊಳ್ರಿ ಎಲ್ಲರೂ. ತೊಗೊಂಡಾದ್ಮೇಲೆ ಊಟದ ಕಡೆ ಹೋದ್ವಿ. ಊಟದ ರೆಡಿ ಇತ್ತು, ಊಟದ ಕಡೆ ಹೋದ್ವಿ ನೋಡಿ. ಊಟದಲ್ಲಿ ಅಂತೂ ಇಷ್ಟು ವೆರೈಟಿ ಮಾಡಿದರು, ಅಷ್ಟು ವೆರೈಟಿ ಮಾಡಿದ್ರು.
ತುಂಬ ಚೆನ್ನಾಗಿ ಮಾಡಿದರು ಊಟ ಮಾತ್ರ, ತುಂಬ ಟೇಸ್ಟಿಯಾಗಿತ್ತು. ಮತ್ತು ಇದು ಮೂರು ಕಡೆ ಕೌಂಟ್ರ್ ಮಾಡಿದರು ಊಟ, ಹಿಂಗಾಗಿ ಎಲ್ಲೂ ಯಾರಿಗೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಈ ಥರ ಮೂರು ಕಡೆ ಇತ್ತು. ಫಸ್ಟ್ ಹಾಕೊಂಡ್ಕೊಳ್ಳೋ, ಆಮೇಲೆ ಅನ್ನ ಮಜ್ಜಿಗೆಗೆ ಇನ್ನೊಂದು ಕಡೆ ಇಟ್ಟಿದ್ದರು, ಸ್ವೀಟ್ ಒಂದು ಕಡೆ ಇಟ್ಟಿದ್ದರು. ಒಟ್ಟು ಒಂದೇ ಕಡೆ ಗದ್ದಲ ಆಗಬಾರ್ದು ಅಂತಂದು ಅಲ್ಲಿ ಅಲ್ಲಿ ಇಟ್ಟಿದ್ರು. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದರು ಊಟದ್ದೆಲ್ಲ. ನೋಡಿ ತೋರಿಸ್ತಾ ಇದ್ದೀನಿ, ಎರಡು ಪಲ್ಯ, ಅನ್ನ, ರಸಮು, ಸಾಂಬಾರು, ಇನ್ನೊಂದೇನೋ ಅದು ಒಂಥರ ಇತ್ತು ಪಲ್ಯ. ಅದಾದಮೇಲೆ ಮತ್ತು ಅನ್ನ ಮಜ್ಜಿಗೆ, ಮಜ್ಜಿಗೆ ಹುಳಿ ಅಂತಂತ ಅದಕ್ಕೂ ತರಕಾರಿ ಹಾಕಿ ಮಜ್ಜಿಗೆ ಹುಳಿ ಮಾಡಿದರು. ಆಮೇಲೆ ಮಜ್ಜಿಗೆನೂ ಇತ್ತು, ನೀರಿನ ವ್ಯವಸ್ಥೆ ಅದೆಲ್ಲ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದರು. ಜಾತ್ರೆ ಇತ್ತಲ್ಲ, ಊರು ಜನ ಫುಲ್ಲು ತುಂಬಿದ್ದರು ಜನ. ಬೆಳಗ್ಗೆವರೆಗೂ ಆರ್ಕೆಸ್ಟ್ರಾ ಅಂತ ನೋಡಿ, ಇದು ಆರ್ಕೆಸ್ಟ್ರಾ ಮೂಡಪ್ಪ ಸೇವೆ ಅಂತಂದು ಇವರು ಬೆಳಗ್ಗೆವರೆಗೂ ಇರುತ್ತಂತ ಅವತ್ತು ಜಾತ್ರೆ ದಿನ. ಅಷ್ಟು ಜನ ನೋಡಿ, ಎಷ್ಟು ಜನ ರಾತ್ರಿ ಬೆಳಗ್ಗೆವರೆಗೂ ಇರ್ತಾರಂತೆ, ತುಂಬ ಜನ. ಮತ್ತು ಮಹಾಮಂಗಳಾರತಿ ಆದ ತಕ್ಷಣ ಪಟಾಕಿ ಹಚ್ಚಿದ್ರು ಹಚ್ಚಿದ್ರು ಇಷ್ಟು ಪಟಾಕಿ ಹಚ್ಚಿದ್ರು. One hour one and half hour ಪಟಾಕಿ ಒಬ್ರಾಗಣ ಒಬ್ರು ಒಬ್ರಾಗಣ ಒಬ್ರು ಹಚ್ತಾ ಇದ್ರು. ತುಂಬ ಪಟಾಕಿ ಹಚ್ಚಿದ್ರು, ತುಂಬ ಜೋರಾಗಿ ಮಾಡಿದರು ಜಾತ್ರೆ, ಸೌದಡ ಗಣಪತಿ ಜಾತ್ರೆ. ಅದೆಲ್ಲ ನೋಡಿ ತುಂಬ ಖುಷಿ ಆಯಿತು ನನಗಂತಂದರು. ನನಗಂತೂ ಈ ಜಾತ್ರೆ ನೋಡಿ ಯಾರು ನಮ್ಮ ಮನೆ ನಮ್ಮ ಫ್ರೆಂಡವರು ಕರೆದದಕ್ಕೂ ಸಾರ್ಥಕ ಆಯಿತು. ಅದು ಪೂಜೆ ನೋಡಿ ನಮಗಂತೂ ಅಷ್ಟು ಖುಷಿ ಆಯಿತು. ದೇವರು ಅವ್ರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಎಲ್ಲರಿಗೂ, ಮಕ್ಕಳಿಗೆ, ಮೊಮ್ಮಗನಿಗೆ, ಅವ್ರ ಫ್ಯಾಮ್ಲಿಗೆ ಎಲ್ಲರಿಗೂ ದೇವ್ರು ಕಾಪಾಡಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಇವಳೇ ನಮ್ಮ ಫ್ರೆಂಡು, ಇವಳು ಕರೆದಿದ್ದರು ನನಗೆ, ನಾವೆಲ್ಲ ಹೋಗಿದ್ವಿ, ತುಂಬ ಖುಷಿ ಆಯಿತು. ಆ ದೇವರು ಒಳ್ಳೇದು ಮಾಡಲಿ ಅವ್ರಿಗೆ, ಅವ್ರು ಏನು ಅಂದ್ಕೊಂಡಿದ್ದೆಲ್ಲ ಆಗಲಿ, ದೇವರು ಇಷ್ಟಾರ್ಥಿ ಸಿದ್ಧಿರಸ್ತು ಅಂತ ಅಂತ ಹೇಳ್ತೀವಿ. ಆ ಥರ ಆಗಲಿ ಅವರಿಗೆಲ್ಲ, ದೇವ್ರು ಒಳ್ಳೇದು ಮಾಡಲಿ. ತುಂಬ ಖುಷಿ ಆಯಿತು ನನಗಂತೂ ಬಂದು. ಈ ಥರ ನಮ್ಗೆ ಎಲ್ಲಿ ಸಿಗಬೇಕು ಸ್ ನೋಡೋಕ್ಕೆ ಭಾಗ್ಯ. ಅವ್ರು ಕರೆದೋದಕ್ಕೆ ನಾವು ಹೋದ್ವಿ, ನಾವು ಹೋದೋದಕ್ಕೆ ಅವತ್ತಿನ ದಿನ ಜಾತ್ರೆಯೂ ಇತ್ತು, ತುಂಬ ಚೆನ್ನಾಗಾಯಿತು ಪೂಜೆ ಅದೆಲ್ಲ. ಇವರೆಲ್ಲ ನಮ್ಮ ಫ್ರೆಂಡ್ ನೋಡಿ, ಅವ್ರ ಫ್ರೆಂಡ್ ಅವರು ಹೊಸ್ದಾಗಿ ಪರಿಚಯ ಆದರು ನನಗೆ.
Successfully we completed.
ಹಾ, ಮಂಜು ಕೋರಿಕೆ ಮತ್ತೆ ಏನಂತ ಹೇಳೋಣ, ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗಲಿ.
ಇಷ್ಟಾರ್ಥಿಗಳು ಇಷ್ಟಾರ್ಥಗಳೇನಿಲ್ಲಪ್ಪ. No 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 no.
ಇಷ್ಟ ಕಾಮ್ಯಾರ್ಥ ಸಿದ್ಧಿ, ಇಷ್ಟ ಕಾಮ್ಯಾರ್ಥ ಸಿದ್ಧಿ.
ಆರೋಗ್ಯ ಆರೋಗ್ಯವೇ ಸುಖೀ ಭವಂತು.
ನೋಡಿ ಪೂಜೆ ಆಯಿತು, ಊಟ ಆಯಿತು, ಇನ್ನೇನು ನಾವೆಲ್ಲ ಮನೆಗೆ ರೂಮ್ಗೆ ಹೋಗಬೇಕು. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಯಾರೇನೋ ಹೊಸಬರು ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care, good night.